ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ಮದುವೆ ವ್ಲಾಗು. ನೀವು ತಮ್ನೇಲ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ. ನಮ್ಮ ದೊಡ್ಡಮ್ಮನ ಮಗ, ಅಂದರೆ ಅಮ್ಮನ ಅಕ್ಕನ ಮಗ, ನನ್ನ ತಮ್ಮ ಅರುಣ ಇದ್ನಲ್ಲ, ಅವನದು ಮದುವೆ ಇದೆ. ಹಂಗಾಗಿ ನಾನೀಗ ರೆಡಿಯಾಗಿದ್ದೀನಿ. ನಾನು ತನು ಇಬ್ಬರೇ ಹೋಗ್ತಾ ಇರೋದು, ನನ್ನ ಹಸ್ಬೆಂಡ್ ಬರ್ತಾಯಿಲ್ಲ, ಅವ್ರಿಗೇನೋ ಬೇರೆ ಕೆಲಸ ಇದೆಯಂತೆ. ಹಂಗಾಗಿ ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಗಂಟೆ ಒಂದೂವರೆ ಆಗಿದೆ. ಸ್ವಲ್ಪ ಹೊರ್ಗಡೆ ಎಲ್ಲ ಕೆಲಸಗಳಿದೆ, ಅದನ್ನೆಲ್ಲ ಮುಗಿಸ್ಕೊಂಡು ಹೋಗಬೇಕು. ಬಸ್ ಹತ್ತೋಷ್ಟೊತ್ತಿಗೆ ನಾವು ಸುಮಾರು ನಾಲ್ಕು ಗಂಟೆ ಆಗುತ್ತೆ. ಇವಾಗಂತೂ ರೆಡಿ ಆಗಿದ್ದೀವಿ. ತನುನು ಸ್ಕೂಲ್ಗೆ ಹೋಗಿ ಬಂದಳು. ಸ್ಕೂಲ್ಗೆ ಹೋಗಿ ಬಂದಾದಮೇಲೆ ನಾವು ಹೋಗ್ತಾ ಇರೋದು. ಇವಾಗ ಬಸ್ಸಲ್ಲಿದ್ದೀವಿ ನೋಡಿ. ರಾಜಹಂಸ ಬಸ್ಸಲ್ಲಿ ಕೂತಿದ್ದೀವಿ. ಇದು ಹಾಸನಿಂದ ಈಗ ಚಿಕ್ಕಮಂಗ್ಳೂರಿಗೆ ರಾಜಹಂಸ ಬಸ್ಸಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿಂದ ಬೆಂಗಳೂರಿಂದ K S R T C ಬಸ್ಸಲ್ಲೇ ಬಂದ್ವಿ ಹಾಸನ ತನಕ. ನಾನ್ ಸ್ಟಾಪ್ ಗಾಡಿ ಅಂತ ಇರುತ್ತೆ, ಅಂದರೆ ಎಲ್ಲೂ ಸ್ಟಾಪ್ ಕೊಡಲ್ಲ, ಆ ಬಸ್ಸಿಗೆ ಹತ್ಕೊಂಡು ಬಂದ್ವಿ. ಚಿಕ್ಕಮಂಗ್ಳೂರಿಗೆ ಬಸ್ಸು ಮಾಮೂಲಿ ಬಸ್ ಸಿಗಲಿಲ್ಲ, ರಾಜಹಂಸ ಇತ್ತು. ನಾನು ತನು ಇಬ್ಬರೇ ಬರ್ತಾ ಇರೋದ್ರಿಂದ ಮತ್ತೆ ಯಾಕೆ ಅಂತೇಳ್ಬಿಟ್ಟು ಇದೇ ಬಸ್ಸಿಗೆ ಬಂದ್ವಿ. ಈಗ ಆಟೋದಲ್ಲಿ ಮನೆಗೆ ಹೋಗ್ತಾ ಇದ್ದೀವಿ. ಒಂಬತ್ತು ಕಾಲಷ್ಟೊತ್ತಿಗೆ ನಾವು ಚಿಕ್ಕಮಗಳೂರು ತಲುಪಿದ್ವಿ.
ಅಲ್ಲಿ ಶಾಸ್ತ್ರ ಮಾಡ್ತಿದ್ದಾರೆ. ಅರ್ಧದ ಬಾಟೆಗಳು.
ಮೊದಲು ಯಾರು ಧ್ರುವರ್ ಮಾಡಿರೋ ಕೆಲಸನ ಇದು? ಧ್ರುವರ.
ಏನು ಆಟ ಆಡಕ್ಕೆ ಹೋಗ್ತಾರೆ, ಆಟ ಆಡೋದಿಲ್ಲ.
Hi friends, welcome to our channel. Friends ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ನಾನು ಊರಿಗೆ ಬಂದಿದ್ದೀನಿ. ಊರಿಗೆ ಏನಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ದೊಡ್ಡಮ್ಮನ ಮಗ, ಅಂದರೆ ನಂಗೆ ತಮ್ಮ ಆಗಬೇಕು, ಮದುವೆ ಇದೆ. ನಮ್ಮೂರೇ, ಇದೇ ಊರು. ಅಲ್ಲಿ ಇವಾಗೆಲ್ಲ ಶಾಸ್ತ್ರ ನಡೀತಾ ಇದೆ. ಗಂಟೆ ಒಂಬತ್ತು ಮುಕ್ಕಾಲಾಯಿತು ನಾವು ಬರೋಷ್ಟೊತ್ತಿಗೆ. ಸೊ ಇವತ್ತೊಂಥರ ಜರ್ನಿ ಚೆನ್ನಾಗಿತ್ತು. <laughs> ಫಾಸ್ಟ್ ಫಾಸ್ಟಾಗಿ ಬೇಗ ಬೇಗ ಬಂದ್ವಿ. ನಾನ್ ಸ್ಟಾಪು ಬಂದ ತಕ್ಷಣವೇ ಬಸ್ ಸಿಕ್ಬಿಡ್ತು ಹಾಸನ್ಗೆ. ಹಾಸನಿಗೆ ಬಂದ್ವಿ, ಮತ್ತು ಚಿಕ್ಕಮಗಳೂರು ಬಸ್ ಸಿಕ್ಕಲಿಲ್ಲ. ರಾಜಹಂಸ ರೆಡಿ ಇತ್ತು, ಸರಿ ರಾಜಹಂಸಕ್ಕೆ ಬಂದ್ವಿ. ನೂರ ಹತ್ತು ರೂಪಾಯಿ ಟಿಕೆಟು. ಸೊ ಅಲ್ಲಿಂದ ಫ್ರೀ ಬಂದ್ವಿ ನಾವು. ಅಂದರೆ ಇವಾಗ ಆಧಾರ್ ಕಾರ್ಡ್ ಕೊಟ್ಟು ತೋರಿಸಿ ಬರ್ತೀವಲ್ವ, ಶಕ್ತಿ ಯೋಜನೆ ಫ್ರೀಯಾಗಿ ಬಂದ್ವಿ. ಇಲ್ಲಿಂದ ರಾಜಹಂಸ ಬಸ್ಸಿಗೆ ಬಂದ್ವಿ. ರಾಜಹಂಸ ಬಸ್ಸಿಗೆ ಬಂದು ಇವಾಗ ಹಂಗೆ ಜಸ್ಟು ಫೇಸ್ ವಾಶ್ ಮಾಡಿಕೊಂಡು ಸಿಂಪಲಾಗಿ ರೆಡಿ ಆದೀವಿ. ನಮ್ಮಮ್ಮ ನೋಡಿ.
ಮ್ಯಾಮ್ ಚೆನ್ನಾಗಿದ್ದಾರೆ ಆರೋಗ್ಯಕ್ಕೆ ಅಂತ ಹೇಳು.
ಓಕೆ ಫ್ರೆಂಡ್ಸ್, ಈಗ ಅಲ್ಲಿ ನಮ್ಮ ಇಲ್ಲೇ ಸ್ವಲ್ಪ ದೂರ ಅಷ್ಟೇ ನಮ್ಮ ದೊಡ್ಡಮ್ಮವ್ರ ಮನೆ. ಅಲ್ಲಿಗೆ ಹೋಗಿ ಮದುವೆ ಕಾರ್ಯಕ್ರಮ ಹೇಗೆ ನಡೀತಿದೆ ಅಂತ ನೋಡಿಕೊಂಡು ಮದುವೆ ವಿಡಿಯೋಸ್ ಬರುತ್ತೆ. ತುಂಬ ಡೀಪಾಗಿ ಬರ್ದ ಡೀಪಲ್ಲ ಏನು
ತುಂಬ ಡೀಟೇಲ್ಡ್.
ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ ನಮ್ಮಮ್ಮ. Hi madam.
Hi friends.
ನಮ್ಮಮ್ಮ ಸ್ವಲ್ಪ ಕರ್ರಗಾಗ್ಬಿಟ್ಟಿದ್ದಾರೆ ನೋಡಿ, ಬೆಳ್ಳಗಿದ್ರು ನಮ್ಮಮ್ಮ, ಇವಾಗ ಕರ್ರಗಾಗಿದ್ದಾರೆ. ಯಾಕಂದರೆ ಮನೆ ಕೆಲಸ ಮಾಡಿಸ್ತಾ ಇದ್ದಾರೆ, ಹಂಗಾಗಿ ಸ್ವಲ್ಪ ಬಿಸಿಲಲ್ಲಿ ಓಡಾಟ ಅದು ಇದು. ತನುನು ಈಗ ಇದು ಈ ಡ್ರೆಸ್ ಚೇಂಜ್ ಮಾಡಿದ್ಲು ಸಿಂಪಲಾಗಿ. ಇನ್ನೇನು ಎಲ್ಲ ಗಂಗೆ ಪೂಜೆ ಎಲ್ಲ ಮುಗ್ದೋಗಿದೆ, ಜಸ್ಟ್ ಈಗ ಸುಮ್ಮನೆ ಅರಿಶಿನ ಶಾಸ್ತ್ರ ನಡೀತಾ ಇದೆ, ಅರಿಶಿನ ಶಾಸ್ತ್ರ ನಡೀತಾ ಇದೆಯಂತೆ. ಸೊ ಹೋಗಿ ಸ್ವಲ್ಪ ಅಟೆಂಡ್ ಮಾಡಿ ಬರೋದು. ಓಕೆ, ನಾನೇನು ಸೀರೆ ಗೀರೆ ಉಟ್ಕೊಳ್ಳಿಲ್ಲ, ಇವಾಗ ಟೈಮ್ ಆಗಿಬಿಟ್ಟಿದೆ, ಇನ್ನೇನು ಒಂಬತ್ತು ಮುಕ್ಕಾಲು ಆಗೋಗ್ಬಿಟ್ಟಿದೆ. ಹಾಂ, ಬ್ಯಾಗೇನು ಬೇಡ ಬಿಡ್ತೀನಿ, ಬ್ಯಾಗಲ್ಲ ಅವನಕ್ಕೆ ಬೇಡ. ಓಕೆ, ಇವಾಗ ಫಾಸ್ಟಾಗಿ ಹೋಗಿ, ಹೊಟ್ಟೆ ಬೇರೆ ಹಶ್ವಾಗಿದೆ, ಊಟ ಮಾಡಬೇಕು. ಶಾಸ್ತ್ರ ಮುಗಿದ್ಮೇಲೆ ಊಟ ಏನಮ್ಮ? ಅಲ್ಲಿ ಕೇಳಿಸ್ತಿದ್ಯಾ ಡೋಲ್ ಸೌಂಡು? ನಮ್ಮೂರಲ್ಲಿ ಒಂದೇ ಊರಲ್ಲಿ ನಾಲ್ಕು ಮನೆ ಇತ್ತು ಮುಂಚೆ, ಈಗ ಮೂರು ಮನೆ. ಅಂದರೆ ನಮ್ಮ ಅಮ್ಮಂದು ತವ್ರ ಮನೆ ಇದು, ನಮ್ಮ ದೊಡ್ಡಮ್ಮರ ಮನೆ, ನಮ್ಮ ಮನೆ, ಇನ್ನೂ ಒಬ್ಬರು ದೊಡ್ಡಮ್ಮರ ಮನೆ ಇತ್ತು, ಇವಾಗಿಲ್ಲ ಅವರು ನಮ್ಮ ದೊಡ್ಡಮ್ಮ, ಹಂಗಾಗಿ ಮನೆ ಇಲ್ಲ. ಒಟ್ಟು ಮೂರು ಮನೆ ಇದೆ ಒಂದೇ ಊರಲ್ಲಿ. ಏನು ಆಲ್ಮೋಸ್ಟ್ ಊರಲ್ಲಿ ಅರ್ಧಕ್ಕರ್ಧ ಎಲ್ಲ ರಿಲೇಟಿವೇ. ಏನೊಂದು ಹತ್ತು ಹದಿನೈದು ಮನೆ ಇರ್ಬೋದಲ್ಲಮ್ಮ ರಿಲೇಟಿವ್, ಒಂದು ಹತ್ತು ಹದಿನೈದು ಮನೆ ನಮ್ಮ ರಿಲೇಟಿವೇ. ಓಕೆ, ಇವಾಗ ಹೋಗಿ ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕಷ್ಟೆ. ಒಂಬತ್ತು ಮುಕ್ಕಾಲು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ನಿಧಾನಕ್ಕೆ ಹಾಕಮ್ಮ, ದಿನ ಜೋರಾಗಿ ನಿಧಾನಕ್ಕೆ ಎಳ್ಕೋಬೇಕು, ಅವಾಗ ಸೌಂಡ್ ಬರಲ್ಲ. ಬಂದಿತ್ತಾ? ನಡ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ರೋಡಲ್ಲಿ ಏನೂ ಕಾಣ್ತಾ ಇಲ್ಲ ನೋಡಿ, ಅಲ್ಲಿ ಅಪೋಸಿಟ್ ಮನೆ ಕಾಣ್ತಾ ಇದೆಯಾ? ಯಪ್ಪ. ಓಕೆ, ಮನೆ ಹತ್ರ ಹೋದಾಗ ಆಮೇಲೆ ಸಿಗ್ತೀನಿ.
ಇಲ್ಲಿ ಬಾ, ಇಲ್ಲಿ ಬಾ. ನೀವೇ ಕೂತ್ಕೊಳ್ಳಿ. ತಗ, ಈ ಕಡೆ ತಗ. ಏ, ನೀವು ಈ ಕಡೆ ಬನ್ನಿ, ಹುಡುಗರು ಬನ್ನಿ ಈ ಕಡೆ ಫೋಟೋಕ್ಕೆ. ಹೇಳಿ, ದೇವ್ರ ಮೇಲೆ ಹೇಳಿ, ಆ ಮಂಜಾಡ್ತಾರೆ.
ಏ ಬಾಳೆಹಣ್ಣು ಸೈಡಿಗೆ ಹಾಕು. ತಗೋ ಫಸ್ಟ್ ಬಾಳೆಹಣ್ಣು ತಿನ್ನ. ಬಾಯಿ ಕಡೆ.
ಕೆಟ್ಟೋಗಿ ಬಿಗಿದವೇ ರಾಜನ, ಗಂಗೆ ಗೌರೆಂಬವರು ಒತ್ತರೇ ರಾಜನ, ರಾಮ ಲಕ್ಷ್ಮಣರೆಂಬ ತುಳಿದರೇ ರಾಜನ, ಮುತ್ತೈದ ಮರ ಬಂದು ತೂರವೇ ರಾಜನ, ಗಂಗೆ ಗೌರೆಂಬ ರಾಜವೇ ತುಂಬಿ, ರಾಮ ಲಕ್ಷ್ಮಣರೆಂಬ ಪಣತವೇ ತುಂಬಿ, ನಂದ ನಂದನವೇ.
ಆಗು ಹೆಂಗು ಇದ್ರ ಮುಗಿಯೋದು.
ಅದು ಹಂಗಲ್ಲ, ನಾಲ್ಕು ಇಟ್ಕೋಬೇಕು ನೀರು. ಹ್ಞೂ, ಅವ್ರ ಹಾಕ್ತಿಲ್ಲ, ಅವ್ರು ಹಾಕಿ ಇಟ್ಕೊಳ್ಳಿ ಜಲ್ದಿ. ನೀವು ಕೇಳಕ್ಕಾಗಲ್ಲೇನೋ? ಇಟ್ಕೊಳ್ಳಿ, ಅವ್ರು ನೀರು ಹಾಕ್ತಾರೆ ಬರ್ರಿ. ಈ ಈಚೆ ಹಾಕಿ, ಈಚೆ ಆಗುತ್ತಾ? ಹ್ಞೂ, ಒಬ್ಬರೇ ಇಟ್ಕೋಬೇಕು.
ಜಲ್ದಿ ಮೇಲೆ ಎತ್ಬೇಕು ಭವ್ಯ, ಜಲ್ದಿ ಮೇಲೆ.
ಜಲ್ಡಿ ಜಲ್ಡಿಗೆ ಆ ಕಡೆ ಮುಖ ತೋರಿಸಿ.
ಇನ್ನೊಂಚೂರು ಮೇಲೆ ಎತ್ ನೀನ್ ಜಲ್ದಿ. ಹಂಗ ಹಂಗಂಗೆ.
ಇದ್ರಾಗ ಇದು ಬಿಸಿಲು ಅಂತ ಕೇಳ್ರಿ. ಇದು ಅಡುಗೆ ಮನೇಲಿ ಎಂತದು ಬಚ್ಚಲ ಮನೇಲಿ ಅಲ್ಲಿ ಸಾಕಾಗಲ್ಲ. ಒಂದ್ ನೀರ್ ಬೇಕು, ಸಾಕಾಗಲ್ಲ. ಅಲ್ಲ, ಒಂದೊಂದು ಸಾಕು ಸಾಕಂತ ನೀರ್ ಕಡಿಮೆ ಇದಾವೆ ಇಲ್ಲಿ.
ಇಲ್ಲ,
ಚೂರ್ ಮೇಲೆ ಎತ್ತಿ ಮೇಡಮ್, ಜಲ್ದಿ ಮೇಲೆ ಎತ್ತಿ.
ನೀನ್ ಜಲ್ದಿ ಇನ್ನು ಮೇಲೆ ಎತ್ಬೇಕು ಜ- ಆ, ಭವ್ಯ.
ಚೂರ್ ಈ ಕಡೆ.
ಹಾ, ಏ ಜಲ್ದಿ ಕಾಯ್ಬೇಕೀಗ
ಒಂಚೂರು ಮೇಲೆ ಎತ್, ಮೇಲೆ ಎತ್ತು.
ನೋಡಿ. ಮೂರು ಜನ ಇಟ್ಕೊಳ್ಳಿ.
ಮೇಲೆತ್ತಿ ಮೇಲೆತ್ತಿ ಜಲ್ಡಿಯ.
ಮೇಡಮ್ ನೀವು ಆ ಕಡೆ ಹೋಗಿ, ನೀವು ಈ ಕಡೆ ಬಂದ್ಬಿಡಿ ಮೇಡಮ್. ಈ ಕಡೆ ಬನ್ನಿ ನೀವು, ನೀವು ಈ ಕಡೆ ಬನ್ನಿ, ನೀವು ಮಧ್ಯೆ ಹೋಗಿ. ಚೂರು ಮೇಲೆ ಎತ್ತಿ ಮೇಲೆ.
ಮೇ ಮೇಲೆತ್ರಿ ಜ ಜಲ್ಡಿಯ.
ಜಲ್ದಿ ಮೇಲೆ ಹತ್ಬೇಕು ಹೆಂಗೆ? ಕೆಳಗಡೆ ಚೂಚೂರು ಹಾಕು. ನೀರ್ ಹಾಕ್ಬೇಕಲ್ವಾ? ತುಂಬಾ ನೀರು
ನೀವು ಆ ಕಡೆ ಹೋಗಿ ಮೇಡಮ್ ಹಾಗೆ.
ಜಾಸ್ತಿ ಹಾಕು ಆ ಕಡೆ.
ಜಲ್ಡಿ ಮೇಲೆತ್ರಿ, ಹಂಗಂಗ ಮೇಲೆ ಎತ್ತಬೇಕು.
ಈ ಕಡೆ ಈ ಕಡೆ ಮುಖ ಈ ಕಡೆ ಕೊಡುವ.
ಮತ್ ಬರ್ತಾರಾ? ಹಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೇತ್ರ ಮದುಮಗಳು. ಮದುಮಗಳು ಹೋದ ವರ್ಷ ಹಳೆ ಮದುಮಗಳು. ಇದು ನನ್ ಮಗಳು, ಇದು ನಮ್ಮ ಮಗ ಧ್ರುವ. ಹ್ಮ್ ನನ್ ಮಗ. ಅಲ್ಲಿ ನೋಡಿ ನನ್ ಮಗಳು ಮನಸ್ವಿ. ಆಯ್ ಮಾಡು ಮನಸ್ಸು. ಅವನು ಪ್ರೀತಮ್. ಹ್ಮ್ ತೆಗಿಬೋದಾ? ಜಯಕ ಈ ಕಡೆ ಕುಂತ್ ಪೋಸ್ ಕೊಡು ಹಂಗೆ. ಯಾಕ ಬ್ಲರ್
ನಮ್ಮ
ನಿಮ್ಮನ್ನ ತೆಗ್ದೆ.
ಸ್ವಾಮಿ ರಂಗೋ ಸ್ವಾಮಿ ನರಿಸೇರೋ, ಸ್ವಾಮಿ ನರಿಸೇರೋ, ಸ್ವಾಮಿ ರಂಗೋ ಸ್ವಾಮಿ ನರಿಸೇರೋ. ಮಲ್ಲಯ್ಯ ಸಿರಿಯ ನಾಡರು ಬನ್ನಿ, ಪಾತಾಳದ ಗಂಗೆ ಜಲವೇದೋ, ಪಾತಾಳದ ಗಂಗೆ ಜಲವೇ, ಪಾತಾಳದ ಗಂಗೆ ಜಲವೇದೋ, ಪಾತಾಳದ ಗಂಗೆ ಜಲವೇ, ಪಾತಾಳದ ಗಂಗೆ ಜಲವೇ ತೊಳೆದಾಳಲ್ಲೇ ಜ್ಯೋತಿ ಮುಳ್ಳ. ಸ್ವಾಮಿ ಅಣ್ಣಪ್ಪ ಸ್ವಾಮಿ ಬೆಟ್ಟದಾಗೆ, ಸ್ವಾಮಿ ಅಣ್ಣಪ್ಪ ಸ್ವಾಮಿ ಬೆಟ್ಟದ ಬಾಗಲ ಮುಂದೆ ನಾಮದ ಮಡವೆ ಹರುದಾವೋ, ನಾಮದ ಮಡವೆ ಹರುದಾವೋ, ಮಡವೆ.
ಅಜ್ಜಿ ಅಜ್ಜಿ
ನೀವಿನ್ನ ರಾತ್ರಿ ಬಂಡೋಡ ತನಕ ಹೇಳ್ಕೆ ಕೂತ್ಕೊಳ್ಳಿ. ಹಾ, ಅಕ್ಕ ತಂಗಿಯರು. ಹ್ಮ್. ಮತ್ತೆ ಮಂಕಿ ಕೇಳಿರಿ ಮತ್ತೆ ಬೇಕಾದ್ರೆ ಒಟ್ಟ ಎದ್ದು ಒಂದ್ ಹೊತ್ನ ಪಾಯಸ ಐತೆ ಬೆಳಗಿನ ಜಾವದಾಗ.
ಬೆಳಗಿನ ನಾಲ್ಕು ಗಂಟೆಗೆ ನಾಲ್ಕು ಗಂಟೆಗೆ.
ಮಧುರ
ವಿಡಿಯೋ ಮಾಡಾಕ್ತಾ ಇದಾರೆ ಹಾಡೇಳಿ ಬೈಲೆ.
ಆರುತಿಯ
ಸ್ಟಾರ್ಟಿಂಗ್ ಹಿಡೀಲಿಲ್ಲ.
ಆರುತಿಯ ಜಲ ಕ್ರೀಡೆರೆಲ್ಲ ಸೇರಿ ತಾವೆಲ್ಲ ಜಲ ಕ್ರೀಡೆ ನಾಡುತ್ತಲಿ, ತಾವೆಲ್ಲ ಜಲ ಕ್ರೀಡೆ ನಾಡುತ್ತಲಿ. ಮರೆಯಲಿ ನೀವು ನಮ್ಮ ಸೀರೆ ಕುಸವ ಕದ್ದು, ಮರೆಯಲಿ ನೀವು ನಮ್ಮ ಸೀರೆ ಕುಸವ ಕದ್ದು. ಮರವನೆರಿದ ಸಣ್ಣ ಮರಿ ಕೃಷ್ಣ ಬಾಲನೆ, ಮರವನೆರಿದ ಸಣ್ಣ ಮರಿ ಕೃಷ್ಣ ಬಾಲನೆ. ಕೃಷ್ಣೈಗಾರುತಿಯ ಬೆಳಗುವೆ, ಕೃಷ್ಣೈಗಾರುತಿಯ ಬೆಳಗುವೆ. ಪುಟ್ಟ ಸೀರೆಯ ಕದ್ದ ಕೃಷ್ಣಯ್ಯ ಕಡಲದ ಮರ ನೇರಿದ, ಕೃಷ್ಣಯ್ಯ ಕಡಲದ ಮರ ನೇರಿದ. ಕೈಯನ್ನು ಎಯುತ್ತ ಕಾಯನ್ನು ಒಡೆಯುತ್ತ, ಕೈಯನ್ನು ಎಯುತ್ತ ಕಾಯನ್ನು ಒಡೆಯುತ್ತ. ವರಗಳ ಕೊಡೋ ನಮಗೆ ಮರಿ ಕೃಷ್ಣ ಬಾಲನೆ, ವರಗಳ ಕೊಡೋ ನಮಗೆ ಮರಿ ಕೃಷ್ಣ ಬಾಲನೆ. ಕೃಷ್ಣೈಗಾರುತಿಯ ಬೆಳಗು, ಕೃಷ್ಣೈಗಾರುತಿಯ ಬೆಳಗು.
ಈ ಕಡೆಗೆ ಹಿಂಗ್ ಸುಡ್ಬೇಡಿ. ಹ್ಮ್. ಎತ್ರಿ, ಎತ್ರಿ.
ಎಕ್ಕಡೆ ಎತ್ತಿ.
ಎತ್ರಿ ಹಂಗೆ.
ಮೂರ್ ಸರ್ತಿ.
ಮೂರ್ ಸತಿ ಎತ್ತಿ ಇದ್ ಮಾಡ್ಬೇಕು.
ಹತ್ತೊಂದ್ ಸತಿ ಎತ್ರಿ ಹಂಗೆ ಸುಮ್ನೆ.
ಮತ್ತೆ ಅಕ್ಕಿ ಇದಾವಲ್ಲ.
ಆ?
ವಿಡಿಯೋ ಮಾಡ್ಕೊಂತಿದ್ದೆ.
ಮಾಡ್ಕೊಳ್ಳಿ ಬಿಡಿ.
ನಾನು ಮಾಡ್ತಿದ್ದೆ ಅಂತ.
ಯಾರ ಮನೆ ಮದುವೆಗೆ ಹೋದ್ರಿ ಎಣ್ಣೆ ಒತ್ತದ್ ಹೇಳ್ಕೊಡ್ತೀನಿ ನೋಡ್ರಿ.
ಅದೇ.
ಉಗುರು ಎಣ್ಣೆ ಅಂದ್ರೆ ನಿಮ್ ಕೈಗೆ ಮಾತ್ರ ಒಂಚೂರು ಹಚ್ಕೋಬೇಕು.
ಹ್ಮ್ ಹಿಂಗೆ ಒಂಚೂರು ಉರಿಕೊಂಡು.
ಅದ್ ಮತ್ತೆ ಕಾಲು ಕೈ.
ಊಟ ಬರೀ ಮತ್ತೆ ಹೋಗ್ತೀವಿ ಬಿಟ್ಟೆ ಆಮೇಲೆ.
ಹ್ಮ್ ಬಂದು
ಏನ್ ಅಡ್ರೆಸ್ ಇಲ್ವಲ್ಲ?
ಅಡಿಗೆ ಮಾಡ್ತಾರಲ್ಲ ಅವಾಗಿಲ್ಲ.
ಇಲ್ಲ ಹೆಂಗ್ಸ್ರು
ಹೆಂಗ್ ಬಂದಿಲ್ಲ ಅವತ್ತು, ಬೆಳಿಗ್ಗೆ ಬರ್ತಾನೆ ನಾಳೆ.
ಬಂದಿಲ್ಲ, ನಾಳೆ ಕರ್ಕ ಬರಕಾತಿ.
ಯಾಕೆ ಈಗ ಕರ್ಕೊಂಡ್ ಬರ್ಕತ್ರಲ್ಲ?
ಹಾಗೆ ಅವನು ಮನ ರಾತೆ ಮಲಗಿ ಮತ್ತೆ ತಿನ್ಸಲ್ಲ. ಅವ್ನು ಗುಂಡು ಬರೆ ಮಲಗಿ ರಾತೆ ಮಾಡ್ತಾನ, ಮಲಗಿ ತಿನ್ಸಲ್ಲ.
ಅದೇ ರಾತ್ರಿ ಮತ್ತೆ.
ಹಂಗೆಲ್ಲ ಊಟ ಊಟ ಇಲ್ಲ.
ಹ್ಮ್ ಆಯ್ತು.
ಊಟ ಯಾರು ಬಿಡ್ಬೇಕು.
ಒಂದೇ ಸಮ ತಡಿ, ಒಂದೇ ಸಮ ಹಂಗೆ.
ಬೇಗ.
ಯಾರೋ ಒಬ್ರಿಗೆ ಬಾಕಿ ಆಗ್ಲಿಲ್ಲ.
ಹ್ಮ್ ಈಗ ಯಾರೋ ಒಬ್ರು
ಕಡಗದ ಕೈನಾಳೆ ಒಳ ಬುಗಡಿಯ ರವಿಚೇಳೆ, ಬಡಿಗರ ಮನೆಯಿಂದ ಬರುವಳೆ, ಬಡಿಗರ ಮನೆಯಿಂದ ಬರುವ ಮಾರಮ್ಮಗೆ ದರ್ಗಿಳ ಕೈ ಎತ್ತಿ ಮುಗ್ದಾರ.
ಬಿಟ್ರಿ ಅತ್ಲ. ಇವನೇ ಕೊಡ್ಬೇಕು.
ಹಾ.
ಚೆನ್ನಾಗಿ ಆಡ್ಕೊಂತ್ರಿ ಏನಾಗುತ್ತೆ?
ಅತ್ತಿ,
ಮತ್ತೆ ಬರಕ್ಕೆ
ನಮ್ಮ ಅಪ್ಪಗೆ ಚಿಕ್ಕಮ್ಮನ ಮಗಳು ನಮಗೆ ಅತ್ತೆ.
ಎದಿತೆ
ಇವ್ರವ್ವ ನಮ್ಮ ಅಪ್ಪರವ್ವ ಒಂದ್ ಟೈಮ್.
ಕಿಸೋ ಊಟ ಮಾಡು.
ಮದುವೆ ಆಡಿಯೋಳು.
ಮದುವೆ ಹಾಡು ಹೇಳಕ.
ಹ್ಮ್.
ಅವ್ರ ಮದುವೆ ಕಲ್ತ್ಕೊಳಕಂತ.
ಹ್ಮ್ ಕಲ್ಕಣಕ. ಬಾವ ಬಡವರು ಬಂಡಿಯ ಗಾಲಿ, ನಾನು ಬೇಡುವೆ ಚಿನ್ನದ ತಾಳಿ. ಬಾವ ಬಡವರು ಬಂಡಿಯ ಗಾಲಿ, ನಾನು ಬೇಡುವೆ ಚಿನ್ನದ ತಾಳಿ. ತಾಳಿ ಇರುವುದು ನಮಗೊಂದು ಬೇಲಿ, ತಾಳಿ ಇರುವುದು ನಮಗೊಂದು ಬೇಲಿ.
ಅಕ್ಕಿ ಅವ ನಿಮಗೆ.
ತಾಳಿ ಹೋದ ಮೇಲೆ ನಾ ಬರಪೋಲಿ ಪಾಲಿಸು ಮುತ್ತೈದೆ ಸ್ನಾನವ, ಎನ್ನಮ್ಮ ಪಾರ್ವತ ಪಾಲಿಸು ಮುತ್ತೈದೆ ಸ್ನಾನವ.
ಕುಡ್ಸವ. ಅವಣಿ ಕುಡ್ಸು ಬನ್ನಿ. ಅವ್ವ.
ಒಳಗತ್ರ ಒಳಗತ್ರ ಟೈಮ್ ಆಯ್ತು. ಊಟ ಊಟ ಟೈಮ್ ಆಯ್ತು.
ಬಡವರಿಗಿರುವುದು ಭಕ್ತಿಯಾಸೆ, ನಾನು ಬೇಡುವೆ ಕರಮಣಿ ರಾಶಿ.
ಅಕ್ಕಿ ಒಳಗತ್ರ.
ಬಡವರಿಗಿರುವುದು ಭಕ್ತಿಯಾಸೆ, ನಾನು ಬೇಡುವೆ ಕರಮಣಿ ರಾಶಿ. ಕರಮಣಿ ಎಂಬುದು ಹೊನ್ನಿನ ರಾಶಿ, ಕರಮಣಿ ಎಂಬುದು ಹೊನ್ನಿನ ರಾಶಿ. ರಾಶಿ ಹೋದ ಮೇಲೆ ನಾ ಪರದೇಶಿ ಪಾಲಿಸು ಮುತ್ತೈದೆ ಸ್ಥಾನವ, ಎನ್ನಮ್ಮ ಪಾರ್ವತ ಪಾಲಿಸು ಮುತ್ತೈದೆ ಸ್ಥಾನವ.
ಓ ಓ ಓ ಓ, ಅಂತ ಗುಡ್ಡ ಕೆತ್ತು ಆಚೆ ಆಚೆ.
ಅಂತ ಗುಡ್ಡ ಮುಗಿಯುತ್ತೆ.
ಎಳೆಯ ತೆರಳಿನ ಗಂಡನು ನೋಡಿ ಆತನಿಗೆ ಮದುವೆಯ ಮಾಡಿ. ಎಳೆಯ ತೆರಳಿನ ಗಂಡನು ನೋಡಿ ಆತನಿಗೆ ಮದುವೆಯ ಮಾಡಿ. ಕೂಡಿ ಬಾಳಲು ಇಬ್ಬರು ಜೋಡಿ, ಕೂಡಿ ಬಾಳಲು ಇಬ್ಬರು ಜೋಡಿ. ಜೋಡಿ ಹೋದ ಮೇಲೆ ನಾ ಪರವಾಗಿ ಪಾಲಿಸು ಮುತ್ತೈದೆ ಸ್ಥಾನವ. ಎನ್ನಮ್ಮ ಪಾರ್ವತ ಪಾಲಿಸು ಮುತ್ತೈದೆ ಸ್ಥಾನವ. ಕಳ್ಳ ಮನುಜರಿಗಿಡುವರು ಪಾರ, ಇದರಿಗೆ ಬರುವರು ನನ್ನಯ ಧೀರ. ಕಳ್ಳ ಮನುಜರಿಗಿಡುವರು ಪಾರ, ಇದರಿಗೆ ಬರುವನು ನನ್ನ ಧೀರ. ಧೀರಗಾಕುವೆ ಹೂವಿನ ಹಾರ, ಧೀರಗಾಕುವೆ ಹೂವಿನ ಹಾರ.
ತನು.
ಹಾರ ಹೋದ ಮೇಲೆ ನನಗಿತ್ತಾರ ಪಾಲಿಸು ಮುತ್ತೈದೆ ಸ್ಥಾನವ. ಎನ್ನಮ್ಮ ಪಾರ್ವತ ಪಾಲಿಸು ಮುತ್ತೈದೆ ಸ್ಥಾನವ.
ಓ, ಬಂಗಾರದಂಗೆ ಆಡಿದ್ರಿ ಬಿಡಿ, ಚೆನ್ನಾಗಿ ಆಡಿದ್ರಿ.
ಅದು ತಿರುಗ್ಸಾಕೆ ಅದು ಪದ ಹೇಳಕ್ಕೆ.
ಫ್ರೆಂಡ್ಸ್, ಇವನು ಪ್ರೀತಮ್ ಫ್ರೆಂಡ್ಸ್ ಇವನು. ಆಯ್ ಮಾಡು ಪ್ರೀತು. ಇಲ್ಲಡ ತಿರ್ಗೋ ಈ ಕಡೆ. ಇದು ಫ್ರೆಂಡ್ಸ್, ಇದು ಪ್ರೀತದು ಬ್ಯಾಕು, ಇದು ಫ್ರಂಟು.
ಮಕ್ಕಳ ಮನೆ ತುಂಬಿ ಕೊಟ್ಟಿಗೆ ಕರು ತುಂಬಿ, ಲಕ್ಷಣದ ಬಾಳೆ ಕೈ ತುಂಬಿ, ಲಕ್ಷಣದ ಬಾಳೆ ಕೈ ತುಂಬಿ ಕಂದವ್ವ ಬಿಗಸ ನೀಡೇಳೆ ಶಿವನಿಗೆ. ಬಗಿನಾಡು.
ಮಗಿನಾಡ.
ಯೋಗನಾಡು.
ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಮತ್ತೆ ನಾಳೆ ಮದುವೆಯ ಮುಂದುವರೆದ ಭಾಗನ ಶೇರ್ ಮಾಡ್ತೀನಿ. Thank you for watching. Bye, take care.